ಹಾಯ್, ನಾನು ವಿಜಯ. ಎಲ್ಲರೂ ಯಾವಾಗಲೂ ಕೇಳ್ತಾಯಿದ್ರಿ ಕೆಲವರಂತೂ, ಹೇಗೆ ಅಷ್ಟೊಂದು ಈಸಿಯಾಗಿ ಮೈಸೂರಿಗೆ ಹೋಗ್ತೀಯ, ಎವ್ರಿ ವೀಕ್ ಹೋಗ್ತೀಯ ಅಂತ. ಎವ್ರಿ ವೀಕ್ ಹೋಗಲ್ಲ, ಎವ್ರಿ ಮಂತ್ ಹೋಗ್ತೀನಿ. ಟ್ಯೂಸ್ಡೇನೇ ಹೋಗ್ತೀನಿ ಯೂಶ್ವಲಿ. ಸೊ ಬೆಳಗ್ಗೆನೇ ಎದ್ದು ಪೂಜೆ ಮಾಡ್ತೀನಿ. ಒಂದು ಸೆವೆನ್ಗೆಲ್ಲ ನಾನು ಟ್ರೈನ್ ಸ್ಟೇಷನ್ಗೆ ಹೋಗಬೇಕು. ಸ್ಟೇಷನ್ಗೆ ಹೋಗಬೇಕು ಅಂದರೆ ನಾನು ಒಂದು ಸಿಕ್ಸ್ ತರ್ಟಿ ಸಿಕ್ಸ್ ಫಾರ್ಟಿಗೆಲ್ಲ ಮನೆ ಬಿಡ್ತೀನಿ. ಕ ಕೆಂಗೇರಿಗೆ ಹೋಗಿ ನಾನು ಬೈಕ್ ಪಾರ್ಕ್ ಮಾಡಿ ಕೆಂಗೇರಿಯಿಂದ ಕಾಚಿಗೂಡ ಎಕ್ಸ್ಪ್ರೆಸ್ ಸೆವೆನ್ ಫಿಫ್ಟೀನಿಗೆ ಬರುತ್ತೆ. ಸೆವೆನ್ ಫಿಫ್ಟೀನಿಗೆ ಕಾಚಿಗೂಡ ಎಕ್ಸ್ಪ್ರೆಸ್ ಹತ್ತಿ ಅಲ್ಲಿಂದ ಬ ಮೈಸೂರು ರೀಚ್ ಆಗೋ ಅಷ್ಟರಲ್ಲಿ ನೈನ್ ತರ್ಟಿ ನೈನ್ ಫಾರ್ಟಿ ಆಗುತ್ತೆ. ನೈನ್ ಫಾರ್ಟಿ ಟೀ ಟ್ರೈನಲ್ಲಿ ಒಂದು ಟೀ ಕುಡಿತೀನಿ. ಮತ್ತು ನೈನ್ ಫಾರ್ಟಿಗೆ ರೀಚ್ ಆಗುತ್ತೆ. ರೀಚ್ ಆಗಿದ ತಕ್ಷಣ ಅಲ್ಲಿಂದ ಆಟೋ ತೊಗೊಳ್ತೀನಿ. ಆಟೋ ತೊಗೊಂಡು ಸಿಟಿ ಬಸ್ ಸ್ಟಾಪ್ಗೆ ಹೋಗ್ತೀನಿ. ಆ ಮಧ್ಯದಲ್ಲಿ ದೊಡ್ಡ ಸ ಗಡಿಯಾರ ಮತ್ತು ಆ ಸರ್ಕಲ್ಲು, ಆಮೇಲೆ ಅರಮನೆ. ಅರಮನೆ ಕಂಡ್ರಂತೂ ನಾನು ಲಿಟ್ರಲಿ ಮಗು ಆಗಿಬಿಡ್ತೀನಿ. ಯಾಕೆ ಮಗು ಆಗ್ತೀನಿ ಅಂದರೆ ಆ ಟ್ರೈ ಇದರಿಂದ ಆಟೋಯಿಂದ ತಲೆ ಆಚೆ ಹಾಕಿ ನೋಡ್ತಾ ಇರ್ತೀನಿ. ಅಷ್ಟು ಖುಷಿ ಆಗುತ್ತೆ ನನಗೆ ಅರಮನೆ ನೋಡಿದಾಗ ಪ್ರತಿ ಸಲನೂ ಅಷ್ಟೇ. ಆ ಚಿಕ್ಕವಳಿಂದ ಇದ್ದಾಗಲೂ ಅಷ್ಟೇ. ಆಮೇಲೆ ಸಿಟಿ ಬಸ್ ಸ್ಟಾಪಲ್ಲಿ ಟಿಫನ್ ಮಾಡ್ಕೊಳ್ತೀನಿ. ಅಲ್ಲೊಂದು ಆತಿಥ್ಯ ಅಂತ ಇದೆ, ಅಲ್ಲಿ ಟಿಫನ್ ಮಾಡಿಕೊಂಡು ದೇವಸ್ಥಾನ ರೀಚ್ ಆಗೋಷ್ಟ್ರಲ್ಲಿ ten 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 twenty ಆಗುತ್ತೆ. ಟೆನ್ ಟ್ವೆಂಟಿಗೆ ನಾನು ಒಳಗಡೆ ಎಂಟ್ರಿ ಟೆನ್ ತರ್ಟಿ ಅಷ್ಟೆಲ್ಲ ಆಗುತ್ತೆ. ಒಂದು ಹಾಫ್ ಆನ್ ಅವರ್ ನಂಗೆ ದರ್ಶನ ಆಗುತ್ತೆ. ಹಾಫ್ ಆನ್ ಅವರ್ ದರ್ಶನ ಮಾಡಿ ದರ್ಶನ ಮಾಡಿ ಒಂದು ಹಾಫ್ ಆನ್ ಅವರ್ ಅಲ್ಲೇ ಕುತ್ಕೊಳ್ತೀನಿ ನಾನು ದೇವಸ್ಥಾನದಲ್ಲಿ ಯಾವ್ದಾದ್ರು ಮೂಲೆಯಲ್ಲಿ ಹಾಫ್ ಆನ್ ಅವರ್ ಅಲ್ಲೇ ಕುತ್ಕೊಳ್ತೀನಿ. ಆಮೇಲೆ ಒಂದು eleven eleven ten eleven twenty ಹಂಗೆ ಆಚೆ ಬರ್ತೀನಿ. ಆಚೆ ಬಂದು ಹಾಗೆ ಸ್ವಲ್ಪ ಸ್ಟ್ರೀಟಲ್ಲಿ ನೋಡ್ಕೊಂಡು ಹೋಗ್ತೀನಿ. ಏನು ಶಾಪ್ ಸಹ ಮಾಡಲ್ಲ ನಾನು. ನನಗೆ ಹೂವು ಮತ್ತು ಈ ಮೂರ್ತಿಗಳೆಲ್ಲ ನೋಡೋದು ತುಂಬ ಇಷ್ಟ. ನನಗೆ ಆ ಮೂರ್ತಿಗಳ ಹತ್ರ ಅಂತೂ ಒಂದು ಎರಡು ನಿಮಿಷ ನಿಂತ್ಕೊಂಡೇ ಇರ್ತೀನಿ ನಾನು. ನೋಡಿಕೊಂಡು ಮತ್ತೆ ಬಸ್ ಹತ್ಕೊಂಡು ಬಂದುಬಿಡ್ತೀನಿ. ಯಾವಾಗಲೂ ಯೂಶ್ವಲಿ ಬಂದುಬಿಡ್ತೀನಿ ನಾನು. ಟ್ವೆಲ್ ಫಾರ್ಟಿ ಒನ್ ಟ್ರೈನಿಂದ ಬಂದ್ಬಿಡ್ತೀನಿ. ಬಟ್ ಈ ಸಲ ನನ್ನ ಫ್ರೆಂಡ್ ಜೊತೆಯಲ್ಲಿ ಅರಮನೆ ನೋಡಬೇಕು ಅನ್ನಿಸ್ತು, ಮತ್ತು ಆನೆಗಳು ನೋಡಬೇಕು ಅನ್ನಿಸ್ತು. ಬಟ್ ಆನೆಗಳು ನೋಡ್ಲಿಕ್ಕೆ ಬಿಡಲಿಲ್ಲ, ಜಗಳ ಆಗಿರೋದ್ರಿಂದ ಆನೆಗಳಿಗೆ ಬಿಡಲಿಲ್ಲ. ಸೊ ಹನುಮಂತ ಪಲಾವ್ ತಿನ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ಬಂದೆ. ರೈಲ್ವೆ ಸ್ಟೇಷನ್ ಟು ಫೋರ್ಟಿಗೆ ರಾಜ್ಯರಾಣಿ ಇತ್ತು. ರಾಜ್ಯರಾಣಿ ಇತ್ತು, ಮಳೆ ಬರ್ತಾಯಿತ್ತು ಮೈಸೂರಲ್ಲಿ, ಚೆನ್ನಾಗಿತ್ತು. ಮತ್ತು ಮುಗಿಸ್ಕೊಂಡು ಫೋರ್ ಫಾರ್ಟಿ ಅಷ್ಟರೆಲ್ಲ ಬೆಂಗಳೂರು. ಮತ್ತು ನನ್ನ ಟ್ರೈನ್ ನನ್ನ.